ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಕ್ಷಣಾ ಯುವ ಪಡೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲಯನ್ ಸತೀಶ್ ರವರು ಹಾಗೂ ಕರ್ನಾಟಕ ರಕ್ಷಣಾ ಯುವ ಪಡೆಯ ಮಹಿಳಾ ರಾಜ್ಯಾಧ್ಯಕ್ಷರಾದ ಆಸಾರಾಣಿರವರು ವಾಟಾಳ್ ನಾಗರಾಜ್ ಹಾಗೂ ಸಾರಾ ಗೋವಿಂದರವರ ಮಾರ್ಗದರ್ಶನದಲ್ಲಿ ಅಮೆಜಾನ್ ಕಂಪನಿಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಸಿಬ ಸಿಗಬೇಕೆಂದು ಪ್ರತಿಭಟಿಸಲಾಯಿತು.
ಬ್ಯಾಂಗ್ಳೂರಲ್ಲಿ ಬರ್ತಿದ್ದೀನಿ ಪ್ರಾಪರ್. ಇವರು ಕನ್ನಡ ಚೆನ್ನಾಗಿ ಮಾತಾಡ್ತಾರೆ.
ರಿಮೂವ್ ಮಾಸ್ಕ್. ಪರವಾಗಿಲ್ಲ, ಏನಾಗಲ್ಲ. It's okay, ನೀವು ರಿಮೂವ್ ಮಾಡಿ. ಹಾ, ಓಕೆ,
ಏನಮ್ಮ?
ನಾವು ನಿಮ್ಮ ಹತ್ರನೇ ಮಾತಾಡ್ತೀವಿ, ಪರವಾಗಿಲ್ಲ. ಸ್ವಲ್ಪ ಸ್ವಲ್ಪ ಮಾತಾಡ್ತಿರಲ್ಲ, ಸಾಕು, ಅಷ್ಟೇ ಅರ್ಥ ಆಗತ್ತಲ್ವಾ?
ನಮಗೆ ಮಾಹಿತಿ ಏನಂದ್ರೆ, ಕನ್ನಡಿಗರಿಗೆ ಕೆಲಸ ಕೊಡಲ್ಲ ಅಂತ ಬಂದಿದ್ದೀವಿ.
ಕನ್ನಡ ಮಾತಾಡೋದಕ್ಕೆ ಕೆಲಸ ಕೊಡಲ್ಲ ಇಲ್ಲಿ ನೀವು?
ಆ, ಮುರಳಿ, ಮುರಳಿ.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ರಕ್ಷಣಾ ಯುವ ಪಡೆಯ ಮಹಿಳಾ ಅಧ್ಯಕ್ಷರಾದ ಆಶಾ ಹಾಗೂ ರಾಜ್ಯಾಧ್ಯಕ್ಷರಾದ ಸತೀಶ್ ಸರ್ ಅವರು ಅಮೆಜಾನ್ ಕಂಪನಿಗೆ ಬಂದಿದ್ದೀವಿ. ಏನು ದೂರು ಕೊಟ್ಟಿದ್ದಾರೆ, ಇಲ್ಲಿ ಕನ್ನಡದವರಿಗೆ ಕೆಲಸ ಸಿಗಲ್ಲ ಅಂತ. ಅದರ ವಿಚಾರವಾಗಿ ಬಂದು ಮಾತಾಡಿದ್ದೀವಿ. ಅವ್ರು ಹೇಳಿದ್ರು, ಹಂಗೆಲ್ಲ ನಾವು ಮಾಡ್ತಿಲ್ಲ, ಮುಖ್ಯ ಕಾರಣ ಫಸ್ಟ್ ಕನ್ನಡದವರಿಗೆ ಕೊಡ್ತಾ ಇದೀವಿ ಅಂತ ಹೇಳಿದ್ದಾರೆ. ಸೊ ಇನ್ ಮುಂದೆ ಇದೆಲ್ಲ ಆಗ್ದಿರ ಕನ್ನಡದವ್ರಿಗೆ ಇನ್ನ ಕ- ಕನ್ನಡದವ್ರು ಎಲ್ಲ ಮಾತಾಡೋ ಇದ್ದಾರೆ. ಅಲ್ಲಿ ನೋಡ್ಬೋದು, ಅವ್ರು ಕನ್ನಡ ಬರ್ತಾ ಇಲ್ಲ, ಆದ್ರೂ ಸಹ ಕನ್ನಡ ಮಾತಾಡ್ತೀನಿ ಅಂತ ಅಂದಿದ್ದಾರೆ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ನಮ್ಮ ಕರ್ನಾಟಕ ದೇಶವನ್ನು, ನಾಡನ್ನು ನಾವೇ ಕಾಪಾಡ್ಬೇಕಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು.